ಅದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ ಅದಕ್ಕೂ ಮುಖ ಯಾರು ಕಳ್ಳಾಟ ನಡೆಸಿದ್ದು ಅದನ್ನ ಭಕ್ತಕ್ಕೆ ಸತ್ತೋದಕ್ಕೆ ಮಹೇಶ್ರು ಮತ್ತೆ ನಾವು ಹೋಗ್ತಾ ಇದ್ದೀವಿ ಮಹೇಶ ಹಲ್ಲೆ ಹೇಳಿ ಅವ್ರು ಅಜಿತ್ ದೇನು ಆ ಅಜಿತ್ ದೇನನ್ನು ಬರೀ ಹಿಂದೂ ಮುಸ್ಲಿಂ ಮಾಡಿ ಹಿಂದೂ ಮುಸ್ಲಿಂ ತನ್ನ ಧರ್ಮ ಹೇಳ್ಕೊಳ್ಳಲ್ಲ ಅವ್ರು ಅಜಿತ್ ಜೈನ್ ಅನ್ನೋನು ಹಿಂದೆ ಮುದ್ರೆ ಬರ್ತಾ ಮಾಡಿ ವೀರೇಂದ್ರ ಜೈನಿಗೆ ಉಳಿಸ್ಕೊಳ್ಳೋದಕ್ಕೆ ಆ ಫ್ಲಾಟ್ಫಾರ್ಮ್ ಹಾಕಿದ್ದಾರೆ ಅವ್ನು ಹಾಕಿರೋ ಫ್ಲಾಟ್ಫಾರ್ಮ್ ಅಂದ್ರೆ ಇನ್ನೂ ಆಕ್ರೋಶ್ರು ಈಗ ಯಾರು ಗಲಾಟೆ ಚೆಕ್ ಮಾಡ್ರಿ ಯಾರು ಗಲಾಟೆ ಮಾಡೋರಲ್ಲ ಹಿಡ್ಕೊಂಡು ಬಂದಲ್ಲ ಭತ್ತ ಗಾಯಾಳುಗಳಿದ್ದಾರೆ ಅವ್ರು ನೋಡಕ್ ಬಂದಿದ್ದಾರೆ ಅಲ್ಲಿ ಕಲ್ಲು ಹಿಡ್ಕೊಂಡು ಹೊಡೆದ್ ಹಿಂದು ಮಟ್ಟ ಏನೂ ಮಾಡಿಲ್ಲ ಅರೆಸ್ಟ್ ಮಾಡಿಲ್ಲ ಆರೀಗ ದರ್ಕೀರ್ತಿ ಆರಿಗ ಇನ್ನೂ ಅರೆಸ್ಟ್ ಮಾಡಿಲ್ಲ ಹರ್ಷೇಂದ್ರ ಇನ್ನೂ ಅರೆಸ್ಟ್ ಮಾಡಿಲ್ಲ ಹೆಣ್ಣುಗಳು ಮೇಲೆ ಬರ್ತಾ ಇದೆ ವೀರೇಂದ್ರ ಜೈನ ಇನ್ನೂ ಅರೆಸ್ಟ್ ಮಾಡಿಲ್ಲ ಹ ಇಲ್ಲಿ ಬಂದು ಅವರು ಇದು ಮಾಡ್ತಾ ಇದ್ದಾನೆ ಇಲ್ಲಿ ಹಲ್ಲೆ ಮಾಡಿದರು ಅದಕ್ಕೆ ನಾವು ಏನು ನಮ್ಗೊಂದು ಬೇಡಿಕೆ ಏನಿತ್ತು ಇದೇ ಹಾಸ್ಪಿಟಲ್ ಬೆಲೆ ಹಾಸ್ಪಿಟಲ್ ನಾವು ಕೇಳ್ತಾ ಇದೀವಿ ನೋಡಿ ಪೇಷಂಟ್ ಇದ್ದಾರೆ ದಯವಿಟ್ಟು ಗಲಾಟೆ ಮಾಡೋಕ್ಕೆ ಬರಬೇಡಿ ಅಂತ ಹೇಳಿದ್ರು ಕೂಡ ಪೇಷಂಟು ನೋಡ್ತಾ ಇಲ್ಲ ಅವನಿಗಾರ ಅಲ್ಲಿದ್ದರೆ ಅಲ್ಲಿ ಜೈಜ್ ಫೋನ್ ಮಾಡ್ತಾ ಇದ್ದಾನೆ ಅಲ್ಲೇ ಇರಬೇಕು ನೀನು ಫೋನಲ್ಲಿ ಹೇಳ್ತಾ ಇದ್ದಾರೆ ಅಲ್ಲೇ ಇರಬೇಕು ಅಂದರೆ ಗಲಾಟೆ ಮಾಡಿಬಿಟ್ರೆ ಕೋರ್ಣ ಚಂದೋರು ಇಲ್ಲಿ ಬಂದಿದ್ದಾರೆ ಪೇಷಂಟ್ ಇದ್ದಾರೆ ನಾವೆಲ್ಲ ಒಂದೇ ಒಬ್ಬ ಪೇಷೆಂಟಗೂ ಕೂಡ ಧಕ್ಕೆ ಮಾಡಲಿಲ್ಲ ಅಡಚಣೆ ಮಾಡಲಿಲ್ಲ ಅಲ್ಲಿ ಇದ್ಕೊಂಡು ಗಲಾಟೆ ಮಾಡ್ತಾಯಿದ್ರು ಅವರೇ ಬೈಯೋದು ಏನೇನೋ ಆಗ್ತಾ ಇದ್ದಾರೆ ಆಕ್ರೋಶಿ ಕೊಟ್ಟಿದ್ದಾರೆ ಅವ್ರು ಬೈದಿದ್ದಾರೆ ಅವ್ರನ್ನ ಊರು ಕೂಡ ದಾಖಲೆ ಮಾಡ್ತೀವಿ ನೋಡಿ ಇಂತಹ ಸಂದರ್ಭದಲ್ಲಿ ಎಲ್ಲರೂ ಒಂದು ಶಾಂತಿಯಿಂದ ವಾತಾವರಣ ಹಂಗೇಳ್ಕೊಂಡಿ ಅವರು ಕರ್ಕೊಂಡು ಹೋಗ್ತಾರೆ ಚಾನಲ್ ಕರ್ಕೊಂಡು ಹೋಗಿ ಅವ್ರಿಗೆ ಒಂದು ರಿಯಾಲಿಟಿ ಶೋ ಆಗಿದೆ ಇಷ್ಟು ಜನ ಕೊನೆ ಆಗಿದ್ದಾರೆ ಇಷ್ಟು ಜನ ತಾಕ ಅನಾಥವಾಗಿ ಬೂತ್ ಹಾಕಿದ್ದಾರೆ ಅವ್ರನ್ನ ಅದ್ರ ಬಗ್ಗೆ ಸೀರಿಯಸ್ನೆಸ್ ಇಲ್ಲ ಇದನ್ನು ಅವರು ಕುವರ್ಣ ಚಾನಲ್ ಇನ್ನೊಂದು ಎರಡು ಮೂರು ಚಾನಲ್ಗಳಿದೆ ದುಡ್ಡಿಗೆ ಮಾಡ್ಕೊಂಡು ಬಿಟ್ಟಿದ್ದಾರೆ ಇದು ಟಿಕೌಸನ್ ಫಿಫ್ಟಿ ಬಂದ್ರೆ ಇವತ್ತು ಈ ಹೋರಾಟ ಇಟ್ಕೊಂಡಿದೆ ಈಗ ಬಂದು ಏನೇನೋ ರಿಯಾಲಿಟಿ ಶೋ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಪೊಲೀಸರು ಕೂಡ ಇದ್ದಾರೆ ಸ್ವತಃ ಪೊಲೀಸರು ಇದ್ದಾರೆ ಬೇಕಾದ್ರೆ ನಾವು ಕೇಳ ನೋಡಿ ಯಾರಾದರೂ ಹಲ್ಲೆ ಮಾಡಿದ್ರು ಅವ್ರ ಮೇಲೆ ಸುಮ್ಮನೆ ತುಂಬ ಹಲ್ಲೆ ಹಲ್ಲೆ ಅಂತ ಹಲ್ಲೆ ಮಾಡಿದ ಅವ್ರದ್ದು ಒಂದೇ ಒಂದು ವರ್ಗಿ ಕೂಡ ಮಾಡ್ತಾ ಇದ್ರು ಹಲ್ಲೆ ಮಾಡಿ ರಕ್ತ ರಕ್ತ ಸೂಸ್ಕೊಂಡು ಬಂದಿದ್ದಾರೆ ಮಾಧ್ಯಮದವರು ಹಲ್ಲೆ ಮಾಡಿದ್ದಾರೆ ಭಕ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ ಕೇಸ್ ಕೂಡ ರಿಜಿಸ್ಟರ್ ಆಗಿದೆ ಅದಕ್ಕೆ ಈಗ ಎಸ್ ಅವರು ಅವರ ಇಷ್ಟೇ ಮೇಲೆ ಕೊಟ್ಟು ಎಸ್ ಬಿ ಅರೋಪ್ ಕುಮಾರ್ ಸಹ ನಾವು ವಾಪಸ್ ಯಾರು ಪ್ರತಿಭಟನೆ ಮಾಡ್ತಾ ಇಲ್ಲ ಪೇಷೆಂಟ್ ಇದ್ದಾರೆ ನಾವೇ ಕಳಿಸಿದ್ವಿ ಒಳ್ಳೊಳ್ಳಕ್ಕೆ ಯಾರು ಪೇಷೆಂಟು ಅವ್ರಿಗೆ ತುರ್ತಿದ್ದಕ್ಕೆ ಬಂದಿದ್ದಾರೆ ಅವಕಾಶ ಮಾಡಿಕೊಂಡಿದ್ದೀವಿ ಹೀಗಾಗಿ ಅವ್ರಿಗೂ ಇಲ್ಲೇ ಕಷ್ಟ ಆಗಬೇಕು ನಮ್ಮ ರಿಕ್ವೆಸ್ಟ್ ಏನಂತೇಳೆ ಒಂದು ವೇಳೆ ನೋಡಿದ್ವಿ ಹಾಸ್ಪಿಟಲ್ ಅಲ್ವಾ ಇದು ಹಾಸ್ಪಿಟಲ್ ಇದು ಡಾಕ್ಟರ್ ಇದ್ದಾರೆ ಡಾಕ್ಟರ್ ಸರ್ಟಿಫಿಕೇಟ್ ಕೊಡಲಪ್ಪ ಇಂಜುರಿ ಏನಾದರೂ ಇಂಜುರಿ ಸರ್ಟಿಫಿಕೇಟ್ ಕೊಡಿ ಅದರ ಸಲುವಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಹೇಳ್ತಿದ್ದಲ್ಲೂರಲ್ಲಿ ಗರ್ಭಕೋಶ ಉಂಟು ಅಂತೇಳಿ ರೈಪೂಜರಿಗೆ ಗರ್ಭಕೋಶ ಮೂರ್ಖ ಚಾನಲ್ ಅದು ಅದರಲ್ಲಿ ನಾವು ನ್ಯೂಸ್ ಅಂತ ಕೇಳಿದ್ರೆ ಇವರು ಅಂತಾರೆ ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಗಂಡತ್ರಿಗೆ ಗರ್ಭ ಗರ್ಭಕೋಶರಿಗೆ ಖಂಡಿತ ಧರ್ಮಸ್ಥಳದವರು ಹೀಗೆ ಅವರನ್ನು ಕಳಿಸಿದ್ರೆ ಕಾಲು ಮುರಿದು ಅಡ್ಮಿಟ್ ಮಾಡಿ ಮೈ ಶೆಟ್ಟಿ ತಿಮುರಡಿಗೆ ಗ್ಯಾಂಗ್ ಹೊಡೆದಿದ್ದಾರೆ ಅಂತ ಹೇಳಿ ತಪ್ಪಿಸ್ಲಿಕ್ಕೆ ನೋಡ್ತಾರೆ ಯಾಕಂತ ಹೇಳಿದ್ರೆ ಅವರು ಅಲ್ಲಿ ಮಾಡಿದ ಪ್ರಭಾಖಂಡ ಎಲ್ಲಿ ಮೂರು ಮಂದಿ ಯುವತಿಯನ್ನು ರಿಲೀಫ್ ಸಿಕ್ತು ಪತ್ರಕರ್ತರಿಗೆ ಅವರು ಅದರ ಬಗ್ಗೆ ಒಂದು ಮೈ ಯೂಸ್ ಮಾಡ್ತಿದ್ರು ಅದನ್ನು ನೋಡಿ ಅಲ್ಲಿಗೆ ಒಂದು ನೂರಾರು ಜನ ಬಂದು ಹೊಡೆದಿದ್ದಾರೆ ಪಾಪ ಮೂರು ಜನರಿಗೆ ನಾಯಿಗಳಲ್ಲಿ ಅವರು ಮೂರು ಜನ ಕ್ಯಾಮರಾ ಹಿಡ್ಕೊಂಡವರಿಗೆ ಕ್ಯಾಮರಾ ಹಿಡ್ಕೊಂಡಂತ ಮಾಧ್ಯಮದವರಿಗೆ ಮೂರು ಜನರಿಗೆ ನೂರು ಜನ ನೂರು ಮುನ್ನೂರು ಜನ ಬಂದು ಹೊಡೆದಿದ್ದಾರೆ ಹೇಳಿಗಳು ವೀರೇಂದ್ರ ಜೈನ್ ಹೇಳಿ ಅವನು ಬರೀ ಹೆಣ್ಮಕ್ಳನ್ನ ಹಾಳು ಮಾಡಿದಷ್ಟೇ ಗೊತ್ತವನಿಗೆ ಬರೀಕ್ ಪ್ರಚಾರ ತಗೊಂಡಿಷ್ಟೇ ಅದಕ್ಕೆ ನಾವು ಆಗ್ರಹ ಮಾಡ್ತಾ ಇದೀವಿ ಆದಷ್ಟು ಬೇಗ ಕೊಲೆ ಘಟಕ ವೀರೇಂದ್ರ ಜೈನನ್ನ ಅರೆಸ್ಟ್ ಮಾಡಬೇಕು ಹರ್ಷೇಂದ್ರ ಅರೆಸ್ಟ್ ಮಾಡಲೇಬೇಕು ಅರೆಸ್ಟ್ ಇದು ಸುಮ್ಮನೆ ಆಗೋದಿಲ್ಲ ವೀರೇಂದ್ರ ಜೈನ್ ಅರೆಸ್ಟ್ ಆಗ್ಬೇಕು ಅದ್ರ ತನಗೆ ಇಷ್ಟೊಂದು ಆಕ್ರೋಶ ಇದೆ ಕಾರ್ ಹೊಡೆದಿದ್ದಾರೆ ಪುಡಿ ಪುಡಿ ಮಾಡಿದ್ದಾರೆ ಇನ್ನೊಂದು ಸ್ಕೂಟಿ ಹೊಡೆದಿದ್ದಾರೆ ತಲೆ ಹೊಡೆದಿದ್ದಾರೆ ಮೂರು ಮಂದಿ ಆಸ್ಪತ್ರೆಯಲ್ಲಿ ಈಗ ಸ್ಕ್ಯಾನಿಂಗ್ ಎಲ್ಲ ರಸ್ತೆಯಲ್ಲಿ ಹಾಕಿ ಹಾಕಿ ದಾರಿಯಲ್ಲಿ ಸೌಜನ್ಯ ಫೋಟೋ ಕಿತ್ತಾಕಿದ್ದಾರೆ ಪ್ರಾಂಗ್ಳಕ್ಕೆ ಹೋಗುವಂತ ಸೌಜನ್ಯ ಮನೆಗೆ ದಾರಿ ಅನ್ನೋದು ಕಿತ್ತಾಕಿದ್ದಾರೆ ಈ ಕೆಲಸ ಹನ್ನೆರಡು ವರ್ಷ ಹದಿಮೂರು ವರ್ಷದಿಂದಲೂ ಇದನ್ನೇ ಮಾಡಿದ್ದಾರೆ ಸೌಜನ್ಯ ಹೋರಾಟದಲ್ಲಿ ಇದ್ದಾಗ ಸೌಜನ್ಯ ಪೋಸ್ಟರ್ ಗಳನ್ನ ಕಿತ್ತಾಕಿದ್ದಾರೆ ಇದೇ ಫೋರ್ ಟ್ವೆಂಟಿ ವೀರೇಂದ್ರ ಹೆಗ್ಡೆ ಅನ್ನೋನು ಫೋರ್ ಟ್ವೆಂಟಿ ವೀರೇಂದ್ರ ಹೆಗ್ಡೆ ಅತ್ಯಾಚಾರಿಗಳ ಪಿತಾಮಹ ಮಾಸ್ಟರ್ ಮೈಂಡ್ ಸೌಜನ್ಯಾಳನ ಫೋಟೋ ಲಕ್ಕಿ ತಾಕ್ಸಿದಾನೆ ಗೋಫರ್ ಫೋರ್ ಟ್ವೆಂಟಿ ಅವನನ್ನ ಅರೆಸ್ಟ್ ಮಾಡ್ಬೇಕಂತ ಹೇಳಿದ್ರೆ ಇದು ಏನು ಊತ್ ಹಾಕಿದ್ದಾರೆ ಅದು ವೀರೇಂದ್ರ ಹೆಗಡೆದೇ ಕೆಲಸ ಅವ್ರ ತಮ್ಮ ಅಷ್ಟೇಂದ್ರ ಜೈನ್ ಒಬ್ಬ ಸೈಕೋ ಕಿಲ್ಲ ಅನ್ನೋದೊಂದು ದೊಡ್ಡ ಗ್ಯಾಂಗ್ ಇದೆ ಲಾಂಜಾ ಗ್ಯಾಕ್ ಕೊಕೇನ್ ಗ್ಯಾನ್ ಗ್ಯಾಂಗ್ ಲಾಂಜಾ ತಗೊಂಡು ಕ್ರೊಕೇನ್ ತಗೊಂಡು ಬಂದಂತ ಎಲ್ಲಾ ಮಕ್ಕಳ ಹೆಣ್ಮಕ್ಳನ್ನ ಯಾರ್ಯಾರು ಸಿಗ್ತಾರೆ ಅವ್ರನ್ನ ಅಪಹರಣ ಮಾಡೋದು ಕೊಲ್ಲೋದು ಬಿಸಾಕೋದು ಊಟ ಹಾಕೋದು ಈಗ ಅದು ಹೊರಗಡೆ ಬರ್ತಾ ಇದೆ ಅದು ಈ ಎಲ್ಲಾ ಮಾಡ್ತಾ ಇದ್ದಾರೆ ಇಡೀ ರಾಜ್ಯ ಇಡೀ ದೇಶ ಇಡೀ ಜಗತ್ತು ನೋಡ್ತಾ ಇದೆ ಖಂಡಿತ ಇದು ನಾವು ನೋಡಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದವರು ಹದಿಮೂರು ವರ್ಷ ಬಾಯಿಶ್ರು ಶಾಂತಿಯುತವಾಗಿ ನೋಡುದು ಅದನ್ನ ಹಾಳು ಮಾಡಬೇಕು ಇದೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಅದೇ ಕೆಲಸ ಇವರು ಇದೆಲ್ಲ ಹೆದರ್ಕೊಂಡಿದ್ದಾರೆ ಮಾಸ್ ಬರೀ ಅನ್ನೋದು ಮಾಸ್ ಬರೆಯಲ್ಲ ಅಲ್ಲಿಯ ನೂರಾರು ಹೆಣಗಳ ಅತಿ ಇಲ್ಲಿ ಎಲ್ಲ ಕಡೆ ಇದ್ದಾವೆ ನಾವು ಹೇಳೋದು ಒಂದು ಸರ್ಕಾರಕ್ಕೂ ಸಿದ್ದರಾಮಯ್ಯ ಅವರು ದಯವಿಟ್ಟು ಒಂದು ಏನು ಜಿ ಪಿ ಆರ್ಡಾಸ್ ಒಂದೇ ದಿನದಲ್ಲಿ ನಿಮ್ಗೆ ಹತ್ತಾರು ಐದು ರೂಪಾಯಿ ಒಂದು ಒಂದಿತ್ತು ನಾಳೆ ಒಂದಿತ್ತು ಅದು ಬೇಡ ಒಂದೇ ಒಂದು ಸ್ಥಳದಲ್ಲಿ ಎಪ್ಪತ್ತು ಎಂಬತ್ತು ಹೆಣ್ಮಕ್ಳ ಲಾಜಿಂಗ್ ಬಂದಂತ ಹೆಣ್ಮಕ್ಳನ್ನ ಕೊಂದು ಮಿಸ್ ಹಾಕಿದಂತ ಸ್ಥಳಗಳಿದೆ ಅದನ್ನ ಓಪನ್ ಮಾಡಿ ನಾವು ಹೇಳ್ತಾ ಇದ್ದೀವಿ ದಯವಿಟ್ಟು ಇವ್ರನ್ನ ಮೂರು ಕಟ್ಟಿಗೆ ಒಳಗಡೆ ಇವ್ರನ್ನ ಈ ಕೆಲಸ ಮಾಡಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಇಡೀ ದೇಶಾದ್ಯಂತ ದೊಡ್ಡ ಆಗುತ್ತೆ ಅದಕ್ಕೆ ಪೊಲೀಸರಿಗೆ ಕಾರಣ ಆಗ್ತಾರೆ ಇದೇ ಬೇರೆ ಇರುತ್ತೆ ಕಾರಣ ಕಳೆದ ಜೂನ್ ಮೂರರಿಂದ ಒಂದು ಉತ್ಖನನ ಕಾರ್ಯಕ್ರಮಕ್ಕೆ ಒಂದು ದಿನ ನಿಗದಿಯಾಗಿದೆ ಅಲ್ಲಿಂದ ಇಲ್ಲಿ ತನಕ ಏನೇನು ಬೆಳವಣಿಗೆಗಳು ನಡೆದಿದೆಯೋ ಯಾರ್ಯಾರಿಗೆ ಇನ್ನು ಜೈಲಿಗೆ ಹೋಗುವಂತ ಒಂದು ಹೆದರಿಕೆ ಸ್ಟಾರ್ಟ್ ಆಗಿದ್ದಾರೋ ಅವರು ಪೂರ್ತಿ ಇವತ್ತು ಏನ್ ಮಾಡಿದಂತೆ ಈ ವಿಚಾರಿತರ ಬಿಟ್ಟಿದ್ದಾರೆ ಇವತ್ತು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಮೊನ್ನೆ ಮೂರು ದಿವಸದಿಂದ ಮಾಧ್ಯಮದ ಮೇಲೆ ಅಲ್ಲೇ ಮಾಡಬೇಕು ಅಂತ ಹೇಳಿ ನಮ್ಮ ಲಕ್ಷ್ಮೀ ಗ್ರೂಪ್ ಉಜಿರೆ ಲಕ್ಷ್ಮೀ ದಿನ ಮೋಹನ್ ಮತ್ತೆ ಉದಯ್ ಚಿಕನ್ ಸೆಂಟರ್ನ ರಾಮಚಂದ್ರ ಶೆಟ್ಟಿ ಅವನೊಬ್ಬ ಜೆಸಿಪಿ ಭೈಪಡಿತಾ ಅವನು ಇನ್ನೊಬ್ಬ ಇಲ್ಲಿ ಮಹಾವೀರ ಟೆಕ್ಸ್ಟೈಲ್ ಅಂತ ಹೇಳುವಂತ ಒಬ್ಬ ಪ್ರಭಾಕರ್ ಜೈನ ಅವರು ಮತ್ತೆ ಧರ್ಮಸ್ಥಳದವಳು ಸೇರ್ಕೊಂಡು ಮಾಧ್ಯಮದವರೆಗೆ ಒಡಿಬೇಕು ರಾಮ್ ಪೇಜಿ ಅವನಿಗೆ ಒಡಿಬೇಕು ಸಂಚಾರಿ ಮೀಡಿಯಾಗೆ ಹೊಡಿಬೇಕು ಯುನೈಟೆಡ್ ಮೀಡಿಯಾಗೆ ಹೊಡಿಬೇಕು ಅನ್ನುವಂಥದ್ದನ್ನು ಧರ್ಮಸ್ಥಳದಲ್ಲಿ ಕೂತು ಮೀಟಿಂಗ್ ಮಾಡಿದಂತ ಪಾಪಿಗಳು ಈ ಬೇವರ್ಸಿಗಳು ಉಜಿರೆಯವರು ಉಜಿರೆಯವರು ಇನ್ನು ಮುಂದಕ್ಕೆ ನಿಮಗೆ ಕಾದಿದೆ ಅಪ್ಪ ಇನ್ನು ಮುಂದಕ್ಕೆ ನಿಮ್ಗೆ ಕಾದಿದೆ ಒಂದ ಆ ಮೀಟಿಂಗ್ ಯಾರು ಮಾಡಿದ್ದು ಯಾತಕ್ಕೋಸ್ಕರ ಮಾಡಿದ್ದು ಅದು ಕೂಡ ಅಜಯ್ಗೆ ಫಸ್ಟ್ ಹೊಡಿಬೇಕು ಅಂತ ಹೇಳಿ ಮೂರು ದಿವಸದಿಂದ ನಾವು ಮೂರು ಹಿಂದೆ ವಿಡಿಯೋ ಮಾಡಿ ಬಿಡ್ತಾ ಇದ್ದೇವೆ ಇಲ್ಲಿ ಪತ್ರಕರ್ತರ ಮೇಲೆ ಧರ್ಮಸ್ಥಳಕ್ಕೆ ಬಂದಂತ ಏನು ಭಕ್ತರ ಮೇಲೆ ಅಲ್ಲೇ ನಡೀತಿದೆ ಯಾರ್ಯಾರು ಪತ್ರಕರ್ತ ನಾಳೆ ಈ ದಿನದ ಮೇಲೂ ಕೂಡ ದಾಳಿ ಆಗ್ಬೋದು ಈಡಿನ ಈ ದಿನದ ಮೇಲೆ ಕೂಡ ದಾಳಿ ಆಗ್ಬಹುದು ಯಾಕಂತ ಹೇಳಿದ್ರೆ ಇವತ್ತು ಅತ್ಯಾಚಾರಿಗಳು ಬೆತ್ತಲಾಗ್ತಿದ್ದಾರೆ ನೇರವಾಗಿ ಅತ್ಯಾಚಾರಿಗಳು ಬೆತ್ತಲಾಗ್ತಿದ್ದಾರೆ ಅದಕ್ಕೋಸ್ಕರ ಏನಾದ್ರೂ ಮಾಡಿ ಎಸ್ ಮುಗಿಸಬೇಕು ನಿಲ್ಲಿಸಬೇಕು ಅನ್ನುವಂತ ಒಂದೇ ಒಂದು ಒಂದು ಒಳಸಂಚು ಮಾಡಿ ಇದನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ ನಾನು ಹೇಳ್ತೇನೆ ಧರ್ಮಸ್ಥಳದಲ್ಲಿ ಎಷ್ಟು ಅತ್ಯಾಚಾರಿ ಜನಗಳಿದ್ದಾರೋ ಅತ್ಯಾಚಾರಿಗಳಿದ್ದ ಹುಟ್ಟಿದ ಜನರಿದ್ದಾರೋ ನಿಮ್ಗೆ ಧರ್ಮಸ್ಥಳವೇ ಇನ್ನು ಮುಂದಕ್ಕೆ ಅಂತಿಮ ಆಗ್ತದೆ ಇಡೀ ಧರ್ಮಸ್ಥಳ ಗ್ರಾಮ ಮಾತ್ರ ನಿಮ್ಗೆ ಅಂತಿಮ ಬೇವರ್ಸಿಗಳೇ ಡಿ ನಂಬರ್ಗಳಿದ್ದೀರಲ್ಲ ನೀವು ಇನ್ನು ನೀವು ಬಾಡಿಗೆ ಮಾಡಲಿಕ್ಕೆ ಇಲ್ಲ ಇನ್ನು ನಿಮ್ಮ ಅಂತಿಮ ಆಯ್ತು ಇನ್ನು ಧರ್ಮಸ್ಥಳದಲ್ಲಿ ಏನು ಏಳ್ ತಿಂದುಕೊಂಡು ಬಿತ್ಕೊಂಡಿದ್ದೀರಾ ಅದೇ ನಿಮ್ಗೆ ಅಂತಿಮ ಅಂತ ಹೇಳಿದ್ರೆ ಇವತ್ತು ನಾವು ಕೂಡ ಧರ್ಮಸ್ಥಳದವರು ಯಾವುದೋ ಯಾರದೋ ಎದರಿಕೆಯಿಂದ ಇವತ್ತು ಬದುಕಂತ ನಾವು ನೋಡ್ತಾ ಇದ್ದೇವೆ ಆದ್ರೆ ಆ ಪಾಪಿ ಫೇವರ್ಸ್ಗಳು ಇವತ್ತು ಏನಾಗಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ವೀರೇಂದ್ರ ಎಕ್ಕಡೆ ಅರ್ಜೆಂಡ ಎಕ್ಕ ಒಂದು ಹುಕುಮಿನ ಮೇರೆಗೆ ಇವತ್ತು ಮೂರು ಜನ ಮಾಧ್ಯಮದ ಮಾಧ್ಯಮದ ರಿಪೋರ್ಟರ್ ರಾಮ್ ಪೇಜ್ ಇರ್ಬೋದು ಸಂಚಾರ ಮೀಡಿಯಾ ಇರ್ಬೋದು ಯುನೈಟೆಡ್ ಮೀಡಿಯಾ ಅಜಯ್ ಸಂತೋಷ್ ಶೆಟ್ಟಿ ಅಭಿಷೇಕ್ ಮತ್ತು ನಮ್ಮ ಕಾರ್ಯಕರ್ತರ ತಲೆ ಮೇಲೆ ಕಲ್ಲಲ್ಲಿ ಹೊಡೆದಿದ್ದಾರೆ ಇನ್ನು ನಿಮ್ಗೆ ಈ ಅತ್ಯಾಚಾರಿಗಳಿಗೆ ಯಾವ ರೀತಿಯಲ್ಲಿ ಕಲ್ಲು ಅಂತ ಒಂದು ಸ್ವಲ್ಪ ದಿವಸ ಕಾಯಬೇಕು ನಾವೀಗ ಒಂದು ಕರೆ ಕೊಟ್ಟರೆ ಇವತ್ತು ಕರೆ ಕೊಡಲಿಲ್ಲ ನಾವು ಕರೆ ಕೊಡದೆ ಸಾವಿರಾರು ಹುಡುಗರು ಬಂದು ಆಸ್ಪತ್ರೆ ಎದುರುಗಡೆ ಸೇರಿದ್ದಾರೆ ಒಂದು ವೇಳೆ ಆ ಯಾರು ಅತ್ಯಾಚಾರಿಯ ಕ್ಯಾಂಗಿನ ಸದಸ್ಯರು ಅವನಪ್ಪ ಚಂದನ್ ಕಾಮತ್ ಅವನ ರೆಸಾರ್ಟ್ನಲ್ಲಿ ಆವತ್ತು ಅತ್ಯಾಚಾರ ಮಾಡಿದ್ದು ಆ ಪಾಪಿ ಬೇವರ್ಷೆಯನ್ನು ಖಂಡಿತ ಬಿಡುವುದಿಲ್ಲ ಇದರ ಎಲ್ಲ ಒಳಸಂಚು ಮಾಡಿ ಆ ಪತ್ರಕರ್ತರಿಗೆ ಓಡಿಸಿದ್ದಿದೆ ಚಂದನ್ ಕಾಮತ್ ಅವನ ಅಪ್ಪ ಕೂಡ ಧರ್ಮಸ್ಥಳದಲ್ಲಿ ಎಷ್ಟೋ ಜನರನ್ನು ಹತ್ಯೆ ಮಾಡಿದವ ಎಷ್ಟೋ ಜನರನ್ನು ರೇಪ್ ಮಾಡಿದವ ರೇಪ್ ಮಾಡಿದವ ಇವತ್ತು ಅವನೇ ಅಲ್ಲಿ ಆ ಒಂದು ಮಾಧ್ಯಮದವರಿಗೆ ಓಡಿಸಿರುವಂತದ್ದು ಮುಂದಿನ ದಿನದಲ್ಲಿ ನಿಮಗೆ ತಾಕತ್ ಇದ್ರೆ ಬನ್ನಿ ನಾವು ಇವತ್ತು ಎಸ್ ಪಿ ಹತ್ರ ಮನವಿ ಮಾಡಿದ್ರು ತಕ್ಷಣ ಅವರನ್ನು ಯಾರ್ಯಾರು ಹೊಡೆದಿದ್ದಾರೋ ಅವರನ್ನು ಬಂಧಿಸಬೇಕು ಇಲ್ಲದಿದ್ದರೆ ಇಡೀ ರಾಜ್ಯ ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಸೇರ್ಲಿಕ್ಕೆ ಕರೆ ಕೊಡ್ತೇವೆ ನಾವು ನಾವು ಇದೀಗಲೇ ನೀವು ಹೇಳಿದ್ದೀರಿ ಸ್ಟೇಷನ್ಗೆ ಬನ್ನಿ ಅಂತೇಳಿ ಖಂಡಿತ ಎಸ್ ಪಿ ಸಾಹೇಬ್ರ ನಾವು ಸ್ಟೇಷನ್ಗೆ ಬರ್ತೇವೆ ನೀವು ನಮಗೆ ನಾಳೆ ಒಳಗಾಗಿ ಯಾರ್ಯಾರು ಆ ಮಾಧ್ಯಮದವರಿಗೆ ಹೊಡೆದಿದ್ದಾರೋ ಅವರನ್ನು ಬಂಧಿಸದಿದ್ದಲ್ಲಿ ಖಂಡಿತ ಬಿಡುವುದಿಲ್ಲ ಅದೇ ರೀತಿ ಸುವರ್ಣ ಚಾನಲ್ ಅಲ್ಲಿ ಮಾಧ್ಯಮದವರಿಗೆ ಹೊಡೆದಿದ್ದಾರೆ ನೀವು ಹೋಗಿ ಕೌಂಟರ್ ಮಾಡಿ ಬೆಳಕಕ್ಕೆ ಹೋಗಿ ಅಲ್ಲಿ ರಂಪಾಟ ಮಾಡಿ ಅಲ್ಲಿ ಯಾರು ಹೊಡೆದ್ರೆ ತಿನ್ಕೊಂಡು ಮಹೇಶ್ ಶೆಟ್ಟಿ ಹೊಡೆದ ಅಂತ ಹೇಳಿ ಲೈವಲ್ಲಿ ಬಿಟ್ಟಿದ್ದಾನೆ ಪಾಪಿ ಭ್ಯಾವರ್ತಿ ಯಾರೋ ಆ ರಿಪೋರ್ಟರ್ ಅಜಿತ್ ಚೈನಾ ಅದನ್ನು ತಕ್ಷಣ ಹಿಂಪಡಿಬೇಕವನು ಇಲ್ಲಾದ್ರೆ ಇಲ್ಲವಾದ್ರೆ ಖಂಡಿತ ದಿನದಲ್ಲಿ ಸುವರ್ಣ ಟಿವಿಯ ಟ್ಯಾಂಕರ್ಗಳು ಸಿಕ್ಕಿನಲ್ಲಿ ಹೊಡಿತೇವೆ ನಮ್ಮ ಮುಂದೆ ಸಿಕ್ಕಿನಲ್ಲಿ ಹೊಡಿತೇವೆ ಇಲ್ಲಾದ್ರೆ ನಾವು ತಪ್ಪು ಮಾಡಲಿಲ್ಲ ನಾವು ಹೊಡ್ತದನ್ನು ಹೇಳಿ ಏನು ಮಾಡಲಿಲ್ಲ ಅದನ್ನು ಹೊಡೆದಿದ್ದಾರೆ ಅಂತೇಳಿ ಮಹೇಶ್ ಶೆಟ್ಟಿನ ಗ್ಯಾಂಗ್ ಅಂತೆ ಅವಳೊಬ್ಳು ಅರಿತಿದ್ಲು ಸುವರ್ಣ ನ್ಯೂಸ್ ಅಲ್ಲಿ ಇದೆ ಅಪ್ಪ ಅವಳಿಗೆ ಅವಳಿಗೂ ಕೂಡ ನಾವು ಹೇಳುವಂಥದ್ದು ಇವತ್ತು ಸಮಾಧಾನವಾಗಿ ಎಲ್ಲರೂ ಹೋಗೋ ಇಲ್ಲಿಂದ ಮುಂದೆ ಈಗ ಒಂದು ಎರಡು ಗಂಟೆ ಒಳಗಡೆ ಎಸ್ಪಿ ಸಾಹೇಬ್ರ ಹತ್ರ ಮಾತಾಡಿ ಬೇಕಾದಂತ ಯಾವ ರೀತಿಯಲ್ಲಿ ಇವರು ನಮಗೆ ನ್ಯಾಯ ಕೊಡಿಸ್ತಾರೆ ಬರೇ ಎಸ್ ಪಿ ಸಾಹೇಬ್ರು ಮಾತ್ರ ಎಸ್ಪಿ ಸಾಹೇಬ್ರ ಮೇಲೆ ನಂಬಿಕೆ ಇಟ್ಟು ಮಾತ್ರ ನಾವು ಇವತ್ತು ಇಲ್ಲಿಂದ ಹೊರಡ್ತಾ ಇದ್ದೇವೆ ಇದೀಗಲೇ ಎಸ್ಪಿ ಸಾಹೇಬ್ರು ಸ್ಟೇಷನ್ಗೆ ಬರಲಿಕ್ಕೆ ಹೇಳಿದ್ದಾರೆ ಮಾತಾಡ್ತೇವೆ ನಮಗೆ ಕಾನೂನು ರೀತಿಯಲ್ಲಿ ರಕ್ಷಣೆ ನಾಳೆಯಿಂದ ಯಾವನ ಒಬ್ಬ ಧರ್ಮಸ್ಥಳದ ಚೇಲ ನೇತ್ರಾವತಿಯಲ್ಲಿ ಬಂದು ತೊಂದರೆ ಕೊಟ್ಟರೆ ಮುಂದೆ ನಾವು ಕೂಡ ಜನ ಸೇರ್ತಿ ಎಚ್ಚರಿಕೆ ಇದು ಯಾಕಂತ ಹೇಳಿದ್ರೆ ಹದಿಮೂರು ವರ್ಷದಿಂದ ಮಾಡಿದಂತಹ ಹೋರಾಟ ಇವತ್ತು ಒಂದು ಅಂದಕ್ಕೆ ಬಂದು ನಿಂತಿದ್ದ ಅತ್ಯಾಚಾರಿಗಳನ್ನು ಜೈಲಿಗೆ ತಲ್ಲುವ ತನಕ ನಾವು ಮುಟ್ಟಿದ್ದೇವೆ ಅದಕ್ಕೋಸ್ಕರ ನಾವು ಕಾನೂನನ್ನು ಕೈಗೆ ಕೈಗೆತ್ತಿಕೊಳ್ಳುವುದಿಲ್ಲ ಒಂದು ಒಂದು ವೇಳೆ ಕಾನೂನು ಪಾಲಕರಿಗೆ ಇದನ್ನು ರಕ್ಷಣೆ ಮಾಡುತ್ತಿದ್ದ ಮಾಡ್ಲಿಕ್ಕೆ ಆಗದಿದ್ದಲ್ಲಿ ನಾವು ಕೂಡ ಖಂಡಿತವಾಗಿಯೂ ಉತ್ತರಕ್ಕೆ ಪ್ರತ್ಯುತ್ತರ ಖಂಡಿತವಾಗಿ ಕೊಡ್ತೇವೆ ಈ ಎಚ್ಚರಿಕೆ ಇರ್ಲಿ ಅಂತ ಮಾತನ್ನು ಇವತ್ತಿನಲ್ಲಿ ಹೇಳಲಿಕ್ಕೆ ಇಚ್ಛೆ ಎದುರಿಸೋದು ಇನ್ನು ನಾಳೆಯಿಂದ ನೀವು ಹೋಗ್ಬೇಡಿ ಅಲ್ಲ ನೀವು ಹೋಗ್ಬೇಡಿ ಅದೇ ಎದುರಿಸ ನಿಮ್ಮನ್ನ ಎದುರಿಸುದು ನಾಳೆ ಈ ದಿನದವ್ರು ಬಂದ್ರೆ ಹೊಡಿತಾರೆ ಅವ್ರಿಗೆ ಎದರಿಕೆ ಆಗ್ತಲ್ಲ ಪತ್ರಕರ್ತರಿಗೆ ಯಾರು ಬರ್ಬಾರ್ದಲ್ಲಿ ನ್ಯೂಸ್ ಮಾಡಬಾರ್ದು ಇವರ ಅತ್ಯಾಚಾರ ಮಾಡಿ ಬಿಸಾಡುವಾಗ ಖುಷಿಯಾಗಿದೆ ಇವರಿಗೆ ಯಾರ್ಯಾರು ಹೆಣ್ಮಕ್ಳನ್ನು ಬಡ ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಿ ಬಿಸಾಡುವಾಗ ಈ ಡಿ ನಂಬರ್ ರಿಕ್ಷಾದವರು ಕೊಂಡೋಗಿ ಹೆಣ ಆಗ್ತಿದ್ದದ್ದು ಎಲ್ಲಾ ಪಾಪಿಗಳು ಸಿಕ್ಕಾಕೊತಿದ್ದಾರೆ ಇಂಟೆಲಿಜೆನ್ಸ್ ಮಾಹಿತಿ ಇದೆ ಯಾರು ಅತ್ಯಾಚಾರ ಮಾಡಿದ್ದು ಯಾವ ರಿಕ್ಷಾ ಡ್ರೈವರ್ ಬಿಸಾಡಿದ್ದು ಯಾರು ಊತಿದ್ದು ಯಾರು ಕೊಲೆ ಮಾಡಿದ್ದು ಎಲ್ಲವೂ ಇದೆ ಮುಂದಿನ ದಿನಗಳಲ್ಲಿ ಎದುರು ಬರ್ತದೆ ಖಂಡಿತ ಮತ್ತೆ ಮಾಡ್ತಿದ್ದು ಯೂಟ್ಯೂಬರೇ ಮಾಡಿದ್ದು ಈ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಈ ಪಾಪಿಗಳು ದುಡ್ಡಿನ ಇಟ್ಕೊಂಡು ಇವತ್ತು ಇಲ್ಲಿ ಬಂದದ್ದು ಕ್ರಿಯೇಟ್ ಮಾಡ್ಲಿಕ್ಕೆ ಬಂದದ್ದು ಕ್ರಿಯೇಟ್ ಮಾಡಲಿಕ್ಕೆ ಅಲ್ಲೇ ಅಂದ್ರೆ ಈ ಯೂಟ್ಯೂಬರ್ಗೆ ಹೊಡೆದಿದ್ದಾರಲ್ಲ ಇವನ್ ಮೈಂಡ್ ಸ್ಟ್ರೀಮ್ ಮೀಡಿಯಾ ಅಂತ ಹೇಳಿ ಇಲ್ಲಿ ಬಂದು ನನ್ಗೆ ಹೊಡೆದ್ರು ನನಗೆ ಹೊಡೆದ್ರು ಅಂತ ಅವನಿಗೆ ಏನಾಗಿದೆ ದಾಡಿ ಅವನಿಗೆ ಏನಾದ್ರೂ ಲಕ್ಕೋ ಬರ್ದಿದ್ದ ಅವನಿಗೆ ಒಳಗಡೆ ನಿಂತೊಂಡು ಫೋನ್ ಮಾಡಿ ನನಗೆ ಹೊಡೆದಿದ್ದಾರೆ ಅಂತ ಹೇಳಿ ಮೈ ಶೆಟ್ಟಿ ಗ್ಯಾಂಗ್ ಇಂದ ಹೊಡೆದಿದ್ದಾರೆ ಅಲ್ಲೇ ಅಂತ ಹೇಳ್ತಿದ್ದಾರೆ ಪಾಪಿಸ್ಟ ಅವನು ಪಾಪಿಸ್ಟ ಇದೆ ಆಸ್ಪತ್ರೆದ ಒಳ ಏರ್ಲಾ ಬರಬಿಡ್ತೀವಿ ಪ್ಲೀಸ್ ಇನ್ ಮಾತಾಡ್ಲ ಪೋಲೆ